ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಒಂದು ರಚನೆ. ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮುದ್ದು ಕೃಷ್ಣನಲ್ಲಿ ಮನ ಸಿದ್ಧವಾಗಿ ನಿಲ್ಲುವಂತೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ. ವಚನಗಳೆಲ್ಲ ವಾಸುದೇವನ ಕಥೆಯೆಂದು ರಚನೆ ಮಾಡುವರಲ್ಲಿ ರಕ್ತಿ ನಿಲ್ಲುವ ಹಾಗೆ, ವಚನಗಳೆಲ್ಲ ವಾಸುದೇವನ ಕಥೆಯೆಂದು ರಚನೆ ಮಾಡುವರಲ್ಲಿ ರಕ್ತಿ ನಿಲ್ಲುವ ಹಾಗೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮುದ್ದು ಕೃಷ್ಣನಲ್ಲಿ ಮನ ಸಿದ್ಧವಾಗಿ ನಿಲ್ಲುವಂತೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ. ಸಂತೆ ನೆರಹಿ ಸತಿಸುತರ ತನ್ನವರೆಂಬ, ಸಂತೆ ನೆರಹಿ ಸತಿಸುತರು ತನ್ನವರೆಂಬ ಭ್ರಾಂತಿ ಬಿಟ್ಟು ನಿಶ್ಚಿಂತ ನಾಗುವ ಹಾಗೆ, ಭ್ರಾಂತಿ ಬಿಟ್ಟು ನಿಶ್ಚಿಂತ ನಾಗುವ ಹಾಗೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ. ಎನ್ನೊಡೆಯ ಸಿರಿಪುರಂದರ ವಿಠಲನ, ಎನ್ನೊಡೆಯ ಸಿರಿಪುರಂದರ ವಿಠಲನ, ಸನ್ಮತಿ ಹಿಂದೆ ಹಾಡಿ ಪಾಡುವ ಹಾಗೆ, ಸನ್ಮತಿ ಹಿಂದೆ ಹಾಡಿ ಪಾಡುವ ಹಾಗೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ, ಮುದ್ದು ಕೃಷ್ಣನಲ್ಲಿ ಮನ ಸಿದ್ಧವಾಗಿ ನಿಲ್ಲುವಂತೆ ಮದ್ದು ಮಾಡಲರಿಯ ಮುದ್ದು ರಮಾದೇವಿಯೇ.